ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಹಿತಕರ ಘಟನೆ ಹಿನ್ನೆಲೆ ಜಿಲ್ಲೆಗೆ ಕಾಂಗ್ರೆಸ್ ನಿಯೋಗ ಹಾಗೂ BJP ನಿಯೋಗ ಆಗಮಿಸಿದೆ. ವಿವಿಧ ಧಾರ್ಮಿಕ ಮುಖಂಡರ ಅಭಿಪ್ರಾಯವನ್ನು ಸಂಗ್ರಹಿಸಿದೆ. ಜನಸಾಮಾನ್ಯರಿಗೆ ತೊಂದರೆಯಾಗದಂತೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಿದೆ. ಆದರೆ ಪೊಲೀಸರ ಆತ್ಮಸ್ಥೈರ್ಯ ಕುಗ್ಗಿಸುವ ಕೆಲಸವನ್ನ BJP ಮಾಡಿದೆ ಅಂತ ಕೆಪಿಸಿಸಿ ಕಾರ್ಯದರ್ಶಿ ಪದ್ಮರಾಜ್ ಹೇಳಿದ್ದಾರೆ. ಅವರು ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಬಿಜೆಪಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕಾರ್ಯ ಅಗತ್ಯವಿಲ್ಲ. ಉಸ್ತುವಾರಿ ಸಚಿವರು ಪ್ರವಾಸೋದ್ಯಮಕ್ಕೆ ಆದ್ಯತೆ ನೀಡಿದ್ದಾರೆ. ಮಂಗಳೂರಿನಲ್ಲಿ ಟಾಸ್ಕ್ ಫೋರ್ಸ್ ಈಗಾಗಲೇ ರಚನೆಯಾಗಿದೆ. ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಕೈಜೋಡಿಸಬೇಕು. ಅಶಾಂತಿಗೆ BJP ಪಕ್ಷದ ನಾಯಕರೇ ಕಾರಣ. ಪ್ರಚೋದನಕಾರಿ ಮಾತುಗಳಿಂದ ಅಶಾಂತಿ ಸೃಷ್ಟಿಯಾಗ್ತಾ ಇದೆ. ಬಿಜೆಪಿಗೆ ಕಾಮನ್ ಸೆನ್ಸ್ ಇದ್ರೆ ನಾಯಕರಿಗೆ ಪ್ರಚೋದನಕಾರಿ ಮಾತನಾಡದಂತೆ ಸೂಚನೆ ನೀಡಬಹುದಿತ್ತು. ಅಂತಹ ಹೇಳಿಕೆಯನ್ನು ನೀಡುವ ಕೆಲಸ BJP ಮಾಡಿಲ್ಲ. ದಕ್ಷಿಣ ಕನ್ನಡ ಸಂಸದರಾಗಿರುವಂತಹ ಚೌಟಾರಿಂದ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಕಾಂಗ್ರೆಸ್ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡೋದೇ ಇಲ್ಲ. ಹೆದ್ದಾರಿ ಸಮಸ್ಯೆ, ರೈಲ್ವೆ ಅಭಿವೃದ್ಧಿ ಕಾಮಗಾರಿಗೆ ಏನೆಲ್ಲ ಯೋಜನೆ ತಂದಿದ್ದಾರೆ ಸಂಸದರು. BJP ಶಾಸಕರು ಪೊಲೀಸರ ಬಗ್ಗೆ ಟೀಕೆ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಈ ಸಂದರ್ಭ ಕಾಂಗ್ರೆಸ್ ನಾಯಕರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಬಿಜೆಪಿಯ ತಂಡದವರು ಇಲ್ಲಿ ಮಾಡಿದ್ದೇನು ಅಂತ ಕೇಳಿದರೆ ನೀವು ನೋಡಿದ್ದೀರಿ, ಈ ಪೊಲೀಸರ ಒಂದು ಆತ್ಮಸ್ಥೈರ್ಯವನ್ನೇ ಕೆಡಿಸುವಂಥ ಕೆಲಸ, ಯಾವುದೇ ಕ್ರಮ ತೆಗೆದುಕೊಂಡರೂ ಇದರಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವಂಥದ್ದು. ನಮ್ಮ ಸಂಘಟನೆಯ ವ್ಯಕ್ತಿಗಳನ್ನು ಮುಟ್ಟಿದರೆ ಮುಂದೇನಾಗುತ್ತೋ ನೋಡ್ಕೊಳ್ಳಿ ಅನ್ನುವಂಥ ಒಂದು ಬೆದರಿಕೆಯ ಮಾತುಗಳನ್ನು ಆಡುವಂಥದ್ದು, ಇದು ಏನನ್ನು ಸೂಚಿಸುತ್ತೆ ಅನ್ನುವಂಥದ್ದು, ಇದು ಈ ಎರಡು ಪಕ್ಷಗಳಿಗಿರುವಂಥ ವ್ಯತ್ಯಾಸ. ಇದನ್ನು ತಾವೆಲ್ಲರೂ ಗಮನಿಸಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅಭಿವೃದ್ಧಿಯ ಬಗ್ಗೆ ತಮಗೆ ಏನಾದರೂ ಚಿಂತೆ ಇದ್ದರೆ ನೀವು ವಿರೋಧ ಪಕ್ಷದವರು ಕೂಡ ಮಾಡಬೇಕಾಗಿರೋದು ನಿಮ್ಮ ಧರ್ಮ ಅಲ್ವಾ ಅಂತ ನಾನು ನಿಮ್ಮನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಅದರೊಟ್ಟಿಗೆ ಇನ್ನೊಂದು ಮಾತೇನು ಅಂತ ಕೇಳಿದರೆ, ಬಹುಶಃ ತಮಗೆಲ್ರಿಗೂ ಗೊತ್ತಿದೆ, ಇಲ್ಲಿ ಅಶಾಂತಿಗೆ ಕಾರಣ ಯಾರೇ ಒಬ್ಬರು ಜನಸಾಮಾನ್ಯರಲ್ಲ, ಒಂದು ಪಕ್ಷಕ್ಕೆ ಸೀಮಿತವಾಗಿ ಒಂದು ಪಕ್ಷದಲ್ಲಿ ಗುರುತಿಸಿಕೊಳ್ಳುವಂತಹ ನಾಯಕರೆನಿಸಿಕೊಂಡವರ ಪ್ರಚೋದನಾತ್ಮಕ ಮಾತುಗಳು. ಅದು ಯಾವ ಪಕ್ಷದಲ್ಲಿ ಅವರು ಇರ್ಬೋದು, ಆದರೆ ಅವರು ಈ ಸಮಾಜ ಘಾತುಕರು ಅನ್ನುವಂಥದ್ದು. ಅವರನ್ನು ನಾವು ಧರ್ಮ ಬಿಟ್ಟು ಧರ್ಮದ ಇದರಲ್ಲಿ ಆಧಾರದಲ್ಲಿ ನೋಡುವುದಿಲ್ಲ. ಬಹುಶಃ ಇವತ್ತು ಏನಾದರೂ ಈ BJP ನಾಯಕರಿಗೆ ಅವರಿಗೆ ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಅನ್ನೋದು ಇದ್ದಿದ್ರೆ ಅವರು ಬಹುಶಃ ಅವರ ನಾಯಕರುಗಳನ್ನು ಕರೆಸ್ಕೊಂಡು, ನೋಡಿ ನೀವು ಸ್ವಲ್ಪ ಪ್ರಚೋದನೆ ಕೊಟ್ಟು ಮಾತಾಡೋದನ್ನು ಬಿಟ್ಟು ಎಲ್ಲರೂ ಒಟ್ಟಿಗೆ ಶಾಂತಿ ನೆಲೆಸುವಂತೆ ಒಳ್ಳೆಯ ರೀತಿಯಿಂದ ಸಮಾಜಕ್ಕೆ ಪಾಸಿಟಿವ್ ಮೆಸೇಜನ್ನು ಕೊಡ್ತಾ ಇರಿ ಅನ್ನುವಂಥ ಮಾತನ್ನು ಅವರಿಗೆ ಹೇಳಬೇಕಿತ್ತು. ಆ ನಿಯೋಗ ಇಲ್ಲಿ ಬಂದು ಮತ್ತೆ ಜನರನ್ನು ಬೇರೆ ರೀತಿಯಿಂದ ಪ್ರಚೋದನೆ ಮಾಡುವಂಥ ಕೆಲಸ ಮಾಡೋದಲ್ಲ, ಇದನ್ನು ಅವರು ಮಾಡಬೇಕಿತ್ತು ಅಂತ ನಾನು ಹೇಳಲಿಕ್ಕೆ.